ಈ ಹೋರಾಟದ ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಪರಮ ಪೂಜ್ಯರನ್ನ ಶರಣೆಂದು ಈ ಹೋರಾಟದಲ್ಲಿ ಭಾಗಿಯಾಗಿರುವ ಎಲ್ಲ ಪಕ್ಷಾತೀತ ನಾಯಕರುಗಳೇ, ಎಲ್ಲ ಹಿಂದೂ ಸಮಾಜದ ಅಭಿಮಾನಿಗಳೇ, ಇವತ್ತಿನ ಹೋರಾಟ ಇದು ನ್ಯಾಯಕ್ಕಾಗಿರುವ ಹೋರಾಟ. ಕಳೆದ ಒಂದು ವಾರದ ಹಿಂದೆ ಯಡ್ರಾಮಿಯಲ್ಲಿ ಆಗಿರುವ ಘಟನೆ ಇದು ಅಮಾನವೀಯ ಘಟನೆ. ಇದು ಇಡೀ ಮಾನವ ಕುಲವನ್ನ ತಲೆ ತಗ್ಗಿಸುವಂತ ಘಟನೆ ಆಗಿದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಇವತ್ತು ಭಾರತದಲ್ಲಿ ಇಂಥ ಅನೇಕ ಕಡೆ ಘಟನೆಗಳು ಆಗ್ತಾ ಇದ್ದಾವೆ. ಹೀಗಾಗಿ ನಾವೆಲ್ಲ ಜನರು ಎಚ್ಚೆತ್ತುಕೊಂಡು ನಾವು ನೋಡ್ತಾ ಇದ್ದೀವಿ, ಅನೇಕ ಕಡೆ ಶಾಲೆಗಳಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಇದು ಬಹಳ ದೊಡ್ಡ ಇಂಥ ಪ್ರಕರಣಗಳಲ್ಲಿ ನಾವೆಲ್ಲರೂ ಒಂದಾಗಿ ಆ ಕುಟುಂಬಕ್ಕೆ ನ್ಯಾಯವನ್ನು ಕೊಡಿಸುವಂತ ಕೆಲಸ ಮಾಡಬೇಕಾಗಿದೆ. ಇಲ್ಲಿ ಯಾವ ಪಕ್ಷ ಇಲ್ಲ, ಯಾವ ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ. ನಾವೆಲ್ಲರೂ ಮಾನವರು. ಎಲ್ಲ ಮಾನವರಲ್ಲಿ ಮಾನವೀಯತೆ ಇರಬೇಕು. ಯಾರಲ್ಲಿ ಮನುಷ್ಯತ್ವ ಇಲ್ಲವೋ ಅವರು ರಾಕ್ಷಸಿದ್ದ ಕಡೆ. ಇವತ್ತ ಐಟಮ್ಗೆ ಮಾಡಿದಂಥ ವ್ಯಕ್ತಿ ಆತನೊಬ್ಬ ರಾಕ್ಷಸ ಪ್ರವೃತ್ತಿ ಮನುಷ್ಯ. ಅಂಥವ್ರಿಗೆ ಶಿಕ್ಷೆ ಆಗಲೇಬೇಕು. ಅದು ಯಾವ ಶಿಕ್ಷೆ ಅಂದ್ರೆ ಅವನಿಗೆ ಗಲ್ಲಿ ಗಲ್ಲಿಗೇರಿಸಬೇಕು. ಅಂದಾಗ ಮಾತ್ರ ಇನ್ನೊಬ್ಬರಿಗೆ ಅದು ಅರಿವು ಆಗ್ತದೆ, ಅನ್ನೋ ಅಪರಾಧ ಮಾಡುವಂತ ಅವರಿಗೆ ಜ್ಞಾನ ಬರ್ತದೆ. ಹಾಗಾಗಿ ನಾವೆಲ್ಲ ಮಾಡುವಂಥ ಈ ಹೋರಾಟ ಇದು ನಾವು ನ್ಯಾಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಆ ಅಪರಾಧಿಗೆ ಕೆಲ ಶಿಕ್ಷೆ ಆಗಬೇಕು ಅಂತ ನಮ್ಮ ಆಗ್ರಹ ಇದೆ. ಮತ್ತು ಇವತ್ತಿನ ಎಲ್ಲ ಸಮಾಜದ ಬಾಂಧವರು ನೀವು ಸೇರಿದ್ದೀರಿ. ನಾನು ಎಲ್ಲರಿಗೂ ನಾವು ಧನ್ಯವಾದ ಹೇಳ್ತಾ ಇದ್ದೀನಿ. ಎಲ್ಲರೂ ನಾವು ಶಾಂತಿಯುತವಾಗಿ ನಾವು ಹೋರಾಟ ಮಾಡಬೇಕಾಗಿದೆ. ಯಾಕಂದ್ರೆ banjara ಸಮಾಜ ಶಾಂತಿ ಪ್ರಿಯ ಸಮಾಜ. ನಾವು ಅನ್ಯಾಯವನ್ನು ನಾವು ಸಹಿಸುವುದಿಲ್ಲ. ಅದಕ್ಕೆ ಒಂದು ಹೋರಾಟ ಹೋರಾಟ ನಾವು ಬೀದಿ ಇಳ್ತಾ ಇಳ್ತಿದ್ದೆ ಇಳ್ತಾ ಇದ್ದೀವಿ. ಎಲ್ಲರೂ ಶಾಂತಿಯಿಂದ ನಾವು ಹೋರಾಟ ಮಾಡೋಣ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ನಾವು ಇವತ್ತು ಕೆಲಸ ಮಾಡೋಣ. ಇಲ್ಲಿ ಯಾವ ವ್ಯಕ್ತಿಯನ್ನ ನಾವು ಇವತ್ತು ನಾವು ಗುರಿಯಾಗಿ ಇಟ್ಕೊಂಡಿದ್ದೀವಲ್ಲ, ಆತನಿಗೆ ಶಿಕ್ಷೆ ಆಗಲೇಬೇಕು. ಇದಕ್ಕೆ ನ್ಯಾಯಯುತವಾಗಿ ತನಿಖೆ ಆಗಬೇಕು. ಆ ವ್ಯಕ್ತಿ ಇಂಥ ಪ್ರಕರಣಗಳು ಇನ್ನ ಅನೇಕ ಮಾಡ್ತಾರೆ ಅಂತ ನಮಗೆ ಸುಳಿವಿದೆ. ಸರ್ಕಾರ ಅದನ್ನು ವಿಸ್ತೃತವಾಗಿ ಅದನ್ನ ತನಿಖೆ ಮಾಡಬೇಕಂತ ನಾವು ಸರ್ಕಾರ ನಾವು ಆಗ್ರಹಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತಿನ ಹೋರಾಟ ನ್ಯಾಯಕ್ಕಾಗಿದೆ. ಇವತ್ತಿನ ಹೋರಾಟ ಮಾನವತೆಯ ಮೌಲ್ಯವನ್ನ ಕಾಪಾಡಲಿಕ್ಕಿದೆ ಅಂತ ನಾನು ಹೇಳ್- ಹೇಳ್ಬಿಟ್ಟು ಬಯಸಿ, ಸಮಯ ಬಹಳ ಆಗಿದೆ. ನಾವೆಲ್ಲರೂ ಈಗ ಪಾದಯಾತ್ರೆಗೆ ನಾವು ಈಗ ಬರಬೇಕಾಗಿದೆ. ಇಷ್ಟು ಹೇಳಿ ಮಾತನ್ನು ಮುಗಿಸ್ತಾ ಇದ್ದೀನಿ. ಶಾಂತಿಯುತವಾಗಿ ಹೋರಾಟ ಮಾಡೋಣ.